ಓಂ ಶಾಂತಿ. Marali Boomadilige ನೈಸರ್ಗಿಕ ತೋಟದಿಂದ ಆತ್ಮೀಯರೇ ನಮಸ್ಕಾರ. ನಾನು ಶೋಭಾ ಮಾತಾಡ್ತೀನಿ. ತೆಂಗಿನ ಮರದಲ್ಲಿ ಹೆಜ್ಜೇನು ಬಂದಿದೆ ನೋಡಿ. ತೆಂಗಿಂದು ಹೊಂಬಾಳೆ ಹೊಂಟಿದಿರುತ್ತಲ್ಲ, ಆ ಹೂವಿನ ಮತ್ತು ಏನಂತಾರೆ ಸಿಹಿ ಅಂಶಕ್ಕೆ ಜೇನು ಬರುತ್ತೆ. ನಾವು ಜೇನು ಪೆಟ್ಟಿಗೆ ಇಟ್ಟಿದ್ದೀವಿ, ಬಟ್ ಜೇನಿಗಿಂತ ಇಲ್ಲಿ ಹೆಚ್ಚು ಸೌಂಡ್ ಬರ್ತಾಯಿತ್ತು. ಏನಪ್ಪ ಇದು ಅಂತ ನೋಡಿದ್ರೆ ಹೆಜ್ಜೇನು ಬಂದಿದ್ದಾವೆ. ಆದಷ್ಟು ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ತೋ ಜೇನಿನ ಮಹತ್ವ ಎಷ್ಟಿದೆ ನಮಗೆ ಅಂದರೆ, ನಮ್ಮಲ್ಲೆಲ್ಲ ತುಮಕೂರು ಕಡೆ ತುಂಬ ಹೆಚ್ಚು ತೆಂಗಿನ ಮರಗಳೇ ಇರೋದ್ರಿಂದ ಆದಷ್ಟು ತೇ ಜೇನು ಪೆಟ್ಟಿಗೆಗಳನ್ನ ಇಟ್ಕೊಳ್ಳಿ. ನೈಸರ್ಗಿಕವಾಗಲೂ ಬರುತ್ತೆ, ಪೆಟ್ಟಿಗೆಗಳನ್ನೂ ಇಟ್ಕೊಳ್ಳಿ, ಒಳ್ಳೆ ಜೇನನ್ನು ಸಿಗುತ್ತೆ, ನಿಮಗೂ ಬಳಸೋದಕ್ಕಾಗತ್ತೆ. ಅದಲ್ದಲೆ ನಿಮ್ಮದು ಇಳುವರಿನಲ್ಲಿ ನೀವು ಕೊಬ್ಬರಿದು ಲೆಕ್ಕ ಹಾಕ್ಕೊಂಡ್ರೆ ಒಂದು ವರ್ಷಕ್ಕೆ ನಿಮಗೆ ಭಾಳಷ್ಟು ಇನ್ಕ್ರೀಸ್ ಆಗುತ್ತೆ ಜೇನು ಪೆಟ್ಟಿಗೆ ಇಟ್ಟಿದ್ದ ವರ್ಷ ನೀವು ನೋಡಿ ಬೇಕಾದರೆ. ಸೊ ಇಡೋದ್ರಿಂದ ಅದು ನಿಮಗೆ ಒಳ್ಳೆಯದೇ ಮಾಡಿಕೊಡುತ್ತೆ, ಎರಡು ಮೂರು ಥರ ಉಪಯೋಗ ಮಾಡಿಕೊಡುತ್ತೆ. ನಿಮ್ಗೆ ಇಳುವರಿ ಜಾಸ್ತಿ ಆಗುತ್ತೆ, ಒಳ್ಳೆ ಜೇನುತುಪ್ಪ ಸಿಗುತ್ತೆ. ಅದಲ್ದಲೆ ನೀವು ಪ್ರಕೃತಿಗೆ ಏನೋ ಒಂದು ಕೊಡುಗೆ ಕೊಟ್ಟಂಗಾಗುತ್ತೆ. ಆ್ಯಕ್ಚುಲಿ ನಾವು ಕೊಡ್ತಾರಲ್ಲ, ಜೇನು ಕೊಡ್ತಾ ಇರುತ್ತೆ. ಸೊ ನಿಮ್ಮ ಒಂದು ಪ್ರಯತ್ನ, ನೀವು ಒಂದು ಪೆಟ್ಟಿಗೆ ಇಟ್ಕೊಂಡಿರೋದ್ರಿಂದ ನಿಮಗೂ ಅನುಕೂಲ ಹಾಗೂ ಪ್ರಕೃತಿಗೂ ಅನುಕೂಲ ಆಗುತ್ತೆ, ಹಾಗೂ ನಿಮ್ಗೆ ಇಳುವರಿನೂ ಚೆನ್ನಾಗಾಗುತ್ತೆ. ಸೊ ಜೇನನ್ನು ಉಳಿಸಿ ನೀವು ಅದರ ಉಪಯೋಗ ಪಡ್ಕೊಳ್ಳಿ ಅಂತ ಹೇಳ್ತಾ, ಎಲ್ಲರೂ ನಿಮ್ಮ ನಿಮ್ಮ ತೋಟದಲ್ಲಿ ಜೇನನ್ನು ಸಾಕೋದಕ್ಕೆ ಇವತ್ತೇ ಶುರು ಮಾಡ್ತೀರಾ ಅಲ್ವಾ? ಧನ್ಯ.